Hello everyone, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ಲಾಸ್ಟ್ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ನಾನು ಹಿಂದಿನ ವೀಡಿಯೋ ನೋಡಿದ್ರೆ ಈ ವಿಡಿಯೋ ಅರ್ಥ ಆಗುತ್ತೆ. ಆದ್ದರಿಂದ ಹೋಗಿ ಆ ವಿಡಿಯೋನ ಫಸ್ಟ್ ನೋಡ್ಕೊಂಡು ಬನ್ನಿ, ಅದಾದಮೇಲೆ ಈ ವಿಡಿಯೋ ನೋಡಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಅಲ್ಲಿ ಎಲ್ಲ ಬಂದು ಇಲ್ಲಿ ಮಧ್ಯಾಹ್ನ ಪಲಾವ್ ಮಾಡಿಸಿದ್ರು. ಬಂದು ಅಲ್ಲೆಲ್ಲರಿಗೂ ಕೊಡ್ತಾಯಿದ್ರು, ನಾವು ಸಹ ಇಸ್ಕೊಂಡು ಎಲ್ಲ ತಿನ್ ತಿಂತಾಯಿದ್ವಿ. ಇದಾದಮೇಲೆ ಈ ನೆಕ್ಸ್ಟು ಬಸವಣ್ಣ ಆಯ್ಕೆ ಮಾಡ್ಕೊಳ್ತಾರಲ್ಲ ದೇವ್ರ ಗುಡ್ಡನ, ಅದು ಸ್ಟಾರ್ಟ್ ಆಗುತ್ತೆ. ಬನ್ನಿ ಹಾಗೆ ಮುಂದೆ ನೋಡ್ತಾ ಹೋಗಿ, ನಿಮ್ಗೆ ನಿಮಗೂ ಕೂಡ ಅರ್ಥ ಆಗುತ್ತೆ.
ದುಡ್ಡು ಕಟ್ ಬೀಳುವನು ನಮ್ಮ ಅಣ್ಣನ.
ಒಂಚೂರು ಕೂಡ
<laughs> ಇದ್ದಂಗೆ ತಗೊಳೋದು ಕಷ್ಟ.
ಹಾ,
ಎಲ್ಲ ಎಲ್ಪ್ ಕೊಟ್ರೆ
ನನ್ನ ಗಟ್ಟಿ ಮಾಡ್ಬೇಡ, ನನ್ನ ಹಗ್ಗ ಮಾಡ್ಬೇಡ, ನೀನು ಹಗ್ಗ ಮಾಡ್ಬೇಡ ನನ್ನ. ನನಗೆ ಸಾಕು. ನಾನು ಏನು ಮಾಡಿ ನೀನು ಅರ್ಥ ಮಾಡಿಕೊಂಡು ಮುಂದಕ್ಕೆ ದಾರಿ ತೋರೋರ್ಗೆ. ನಾನು ಏನಾದ್ರು ತಪ್ಪಿದ್ರೆ ಹೇಳ್ಬಿಡು, ಒಡಂಬಡಿಕೆ ಕೊಡು ನನಗೆ. ನಾನು ಏನು ತೊಂದರೆ ಮಾಡಿಲ್ಲ. ನಾನು ಮಾಡಿರೋ ಕೆಲಸ ಸಾಧ್ಯವಾಗಿದ್ದೋ ಒಳ್ಳೇದಾಗಿರೋದು ಏನಾಗಿರೋದು ನಿನಗೆ ಅರ್ಥ, ನನಗೇನು ಅರ್ಥ ಇಲ್ಲ. ಏನು ಬೇಕು ಏನು ಬೇಕಾದ್ರೂ ಮಾಡು.
ವಯಸ್ಸಾಗದೆ ಕಣವ, ಯಾರಿಗೆ
ಒಳ್ಳೆ ತೊಂದರೆ ದಾರಿ ತೋರು.
ಅದಕ್ಕೆ ಕರ್ಸವ್ರೆ. ಅವ್ರಿಗೇನಾರ ಅಕಸ್ಮಾತಾಗಿ ಸಾಯೋ ತನಕ ಇಲ್ಲದೆ ಹೋದ್ರೆ ಇಲ್ಲ.
ವಟ ವಟ ಅಂತವಲ್ಲ ಇವು.
ಫೈನಲಿ ಬಸವಣ್ಣ ಆಯ್ಕೆ ಮಾಡಿಕೊಳ್ತು. ಬಟ್ ಆದರೂ ತುಂಬ ತುಂಬ ಯೋಚನೆ ಮಾಡಿ ದೇವ್ರ ಹತ್ರ ಅನುಮತಿ ತೊಗೊಂಡು ತಿರ್ಗಾ ಪದೇ ಪದೇ ಥಿಂಕ್ ಮಾಡಿ ಥಿಂಕ್ ಮಾಡಿ ಮಾಡ್ತು. ಫೈನಲಿ ತುಂಬ ಟೈಮ್ ತೊಗೊಳ್ತು ಅಂತಲೇ ಹೇಳ್ಬೋದು. ಬಟ್ ಆಯ್ಕೆ ಮಾಡ್ಕೊಂಡಿರೋರು ನಮ್ಮ ತಾತನ ಮಗನೇ, ಇನ್ನೊಬ್ಬರು ತಾತನ ಮಗನೇ. ಅವ್ರಿಗೆ ದೇವ್ರು ಅದೇ ಆಯ್ಕೆ ಮಾಡ್ಕೊಂಡ್ಮೇಲೆ ದೇವ್ರು ಬರಲಿ ಅಂತ ತುಂಬ ಜನಗಳೆಲ್ಲ ಇದು ಮಾಡಿದ್ರು. ಬಟ್ ಕೊನೆಗೂ ದೇವ್ರು ಬರಲಿಲ್ಲ. ಆಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ, ಎಲ್ಲ ಒಂಬಳೆ ಮಾಡಿಕೊಂಡು ಇನ್ನೇನೆಲ್ಲ ಕರ್ಕೊ ಹೊರಡ್ತಾ ಇದ್ವಿ. ಮತ್ತು ಹರಸೇವೆ ಬೇರೆ, ನಮ್ಮ ಊರಲ್ಲಿ ಒಬ್ಬರು ಹರಸೇವೆ ಬೇರೆ ಇಟ್ಕೊಂಡಿದ್ರಲ್ವ ಆಂಜನೇಯಂಗೆ, ಆದ್ದರಿಂದ ಎಲ್ಲ ಅಲ್ಲಿ ಲೇಟಾಗುತ್ತೆ ಅಂತೇಳಿ ದೇವ್ರನ್ನ ಊರಳ್ಳ ಅಂತ ಹೇಳ್ತೀವಿ ನಾವು. ಊರಿಂದ ಹೊರಗಡೆ ಒಂದು ಊರಳ್ಳ ಇದೆ, ಅಲ್ಲಿಂದ ಊರು ಇಲ್ಲಿ ದೇವಸ್ಥಾನದವರೆಗೂ ಆರತಿ ತೊಗೊಂಡೆಲ್ಲ ಬಂದ್ವಿ. ಇದಾದ ನಂತರ ನಾನು ನಾವೆಲ್ಲ ಮನೆಗೆ ಹೋಗಿ ಮತ್ತೆ ಎಲ್ಲ ಆರತಿ ಎಲ್ಲ ಇಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಮತ್ತು ಹರಸೇವೆ ಊಟ ಎಲ್ಲ ಅಲ್ಲೇ ಇರುತ್ತಲ್ವ, ಊಟಕ್ಕೆ ಅಂತ ಹೇಳಿ ಬಂದ್ವಿ. ಊಟಕ್ಕೆ ಅಂತ ಹೇಳ್ಬಿಟ್ಟು ಬಂದು ಅವರೆಕಾಳು ಕೂಟು ಮಾಡ್ತಾ ಮಾಡಿಸಿದ್ರು, ಚೆನ್ನಾಗಿತ್ತು. ಅಂದರೆ ಈ ಚೆನ್ನಾಗಿರುತ್ತೆ ದೇವ್ರದ್ದಲ್ವ, ಹೇಗೆ ಮಾಡಿದ್ರು ಚೆನ್ನಾಗಿರುತ್ತೆ ಅಲ್ವಾ ದೇವ್ರದ್ದು. ಎಲ್ಲ ಕೂತ್ಕೊಂಡು ಅಲ್ಲೇ ಊಟ ಮಾಡ್ತಾಯಿದ್ರು, ನಾವು ಬಂದು ವೆಯ್ಟ್ ಮಾಡ್ತಾಯಿದ್ವಿ. ಅದಾದ ನಂತರ ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ನಾವು ಬ್ಯಾಂಗ್ಳೂರಿಗೆ ಹೋಗ್ತಾಯಿದ್ದೀವಿ. ನನ್ನ ತಂಗಿ ಕಾರಲ್ಲಿ ಅವರು ನಾನು ನನ್ನ ಮಗ ಇಷ್ಟು ಜನ ಹೋಗ್ತಾಯಿದ್ವಿ. ಇವತ್ತಿನ ವಿಡಿಯೋ ಇದಾಗಿತ್ತು ಗೈಸ್. ಈ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, thank you for watching. Bye.